Nikhil Kumaraswamy ಒಂದು.
ಸರ್, ನಾವು ಅವಾಗಿಂದನೂ ನಾವು ಯಾವಾಗಲೂ ಅವ್ರಿಗೆ ವೋಟ್ ಮಾಡೋದು, ಇವಾಗಲೂ ಅವ್ರಿಗೆ ವೋಟ್ ಮಾಡ್ತೀವಿ. ನಿಖಿಲ್ ಕುಮಾರಸ್ವಾಮಿ.
ಕಣ್ಣೀರ ಒರೆಸೋ.
ನಿಖಿಲ್ ಅಣ್ಣ ಇನ್ನೊಂದು ಹೇಳ್ತೀನಿ, ಒಳ್ಳೆ ಗುಣ.
ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ.
ನಿಖಿಲ್ ಕುಮಾರಸ್ವಾಮಿ. ಕುಮಾರಸ್ವಾಮಿ.
ನಿಖಿಲ್ ಕುಮಾರಸ್ವಾಮಿ ಅವರು 100ಕ್ಕೆ 100 ಈ ಭಾಗದಲ್ಲಿ ಗೆಲ್ತಾರೆ.
ನಿಖಿಲ್ಗೆ. ನಿಖಿಲ್ ಸ್ವಾಮಿ.
ನಿಖಿಲ್ ನಿಖಿಲ್ ಬತ್ತದಾರ
ನಮ್ಗೆ ಒಳ್ಳೇದು ಮಾಡ್ತಾರೆ ಅಂತ.
ನಿಖಿಲ್ ಕುಮಾರಸ್ವಾಮಿ ಒಂದು. ಒಂದು.
ಸರ್, ನಾವು ಅವಾಗಿಂದನೂ ನಾವು ಯಾವಾಗಲೂ ಅವ್ರಿಗೆ ವೋಟ್ ಮಾಡೋದು, ಇವಾಗಲೂ ಅವ್ರಿಗೆ ವೋಟ್ ಮಾಡ್ತೀವಿ ಸರ್.
ಯಾರಿಗೆ?
ನಿಖಿಲ್ ಕುಮಾರಸ್ವಾಮಿಗೆ. ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ.
ನಿಖಿಲ್ ಕುಮಾರಸ್ವಾಮಿ.
ಯಾರಿಗೆ ವೋಟ್ ಹಾಕ್ತೀರಾ?
ನಿಮಗೆ, ಕುಮಾರಸ್ವಾಮಿ ಅವ್ರಿಗೆ.
ಕುಮಾರಸ್ವಾಮಿ ಅವ್ರಿಗೆ ಯಾಕೆ?
ಇನ್ಯಾರ್ಗೆ ಹಾಕ್ಬೇಕು?
ಅಲ್ಲ, ನಿಮ್ಮಿಷ್ಟ ಅಲ್ವಾ?
ಹ್ಞೂ, ಆಯ್ತು.
ಅಜ್ಜಿ, ನೀವ್ ಯಾರ್ಗ್ ಹಾಕ್ತೀರಾ?
ಈ ಹೊರೆಗೆ ಹಾಕ್ತೀವಿ.
ಹೊರಗೆ ಹಾಕ್ತೀರಾ? ಅಜ್ಜಿ, ನೀವ್ ಯಾರ್ಗ್ ಹಾಕ್ತೀರಾ?
ಅವ್ರಿಗೆ ಹಾಕೋದು.
ಅವ್ರಿಗೆ.
ಕುಮಾರಸ್ವಾಮಿ.
ಕುಮಾರಸ್ವಾಮಿ ಅವ್ರಿಗೆ. ಕುಮಾರಸ್ವಾಮಿ ಅವ್ರ ಗುರ್ತೇನು?
ಗುರ್ತು ಹೊರೆ.
ಹೊರೆ, ಧನ್ಯವಾದ. ಹೊರೆ ಅಲ್ವಾ?
ನಮಗ್ ಗೊತ್ತಾಗದೆ ನಮ್ಮ ಮಗ ಏನ್ ಹೇಳ್ತಾರ ಅವ್ರಿಗೆ.
ಓಟ್ ಹಾಕ್ತೀರಿ ನೀವು? ನೀವ್ ಯಾರ್ಗ್ ಹಾಕ್ತೀಯಮ್ಮ ಓಟು?
ನಿಖಿಲ್ಗೆ.
ನೀವ್ ಯಾರ್ಗ್ ಹಾಕ್ತೀರಾ?
ನಿಖಿಲ್ ಸ್ವಾಮಿ.
ಏನು ಅವ್ರ ಗುರ್ತು?
ಹತ್ತೋರೆ.
ಭತ್ತದ ಹೊರೆ. ಅಜ್ಜಿ, ನೀವ್ ಯಾರ್ಗ್ ಹಾಕ್ತೀರಾ ಓಟು?
ನಾವು ಬತ್ತರೆಗೆ ಹಾಕ್ತೀವಿ.
ಭತ್ತದ ಹೊರೆಗೆ. ನೀವ್ ಯಾರ್ಗ್ ಹಾಕ್ತೀಯ ಅಜ್ಜಿ?
ಬತ್ತಾರೆ ಬತ್ತಾರೆ.
ಅಜ್ಜಿ, ನೀವ್?
ಬತ್ತದ ನಿಖಿಲ್. ನಿಖಿಲ್ ಬತ್ತದಾರ. ನಿಖಿಲ್ ಕುಮಾರ್ ಬರ್ತಾನೆ ಅಂತ ನಮ್ ಭವಿಷ್ಯ.
ಅಜ್ಜಿ, ನೀವ್ ಯಾರ್ಗ್ ಹಾಕ್ತೀರಾ?
ಬತ್ತವ್ರಿಗೆ. ಬತ್ತವ್ರ.
ಭತ್ತದವ್ರಿಗೆ. ನೀವು?
ನಾವು ಬತ್ತವ್ರಿಗೆ. ನಾವ್ ಯಾವಾಗ ಅವ್ರಿಗೆ.
ಯಜಮಾನ, ನೀವ್ ಯಾರ್ಗ್ ಹಾಕ್ತೀಯ ಓಟು?
ನಾವು JDS.
JDSಗೆ.
ನಿಖಿಲ್.
ಯಾಕೆ ಹಾಕ್ತೀರಾ ಓಟು ನಿಖಿಲ್ ಕುಮಾರಸ್ವಾಮಿಗೆ? ಯಾಕೆ ಹಾಕ್ತೀರಾ?
ನಮ್ಗೆ ಒಳ್ಳೇದು ಮಾಡ್ತಾರೆ ಅಂತ.
ಹೌದಾ? ಎಷ್ಟು ಓಟ್ ಇದೆ ನಿಮ್ದು?
ನಮ್ಮದು 3.
ಮೂರು ಓಟು. ಮೂರು ಓಟು ನಿಖಿಲ್ ಕುಮಾರಸ್ವಾಮಿಗೆ ಹಾಕೋದು.
ಸರ್, ಮತ ಅಂದರೆ ಯೂತ್ಸು, ಯೂತ್ ಫಾಲೋವರ್ಸು. ಅವ್ರಿಗೆ ಏಜ್ ಇದೆ, ಮುಂದೆ ನಮಗೆ ಸಹಕಾರ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ಮಾಡ್ತಾಯಿದ್ದೀವಿ. ನಿಖಿಲ್ ಅಣ್ಣ ಇನ್ನೊಂದು ಹೇಳ್ತೀನಿ, ಒಳ್ಳೆ ಗುಣ. ಮಂಡ್ಯದಲ್ಲಿ ಮುತ್ತು ಕಳ್ಕೊಂಡ್ರು, ರಾಮನಗರದಲ್ಲಿ ರತ್ನ ಕಳ್ಕೊಂಡ್ರು, ಚನ್ನಪಟ್ಟಣದಲ್ಲಿ ಚಿನ್ನ ಕಳ್ಕೊಳ್ಳೋಕೆ ಬಿಡಲ್ಲ. ಎಲ್ಪ್ ಹಾಗೇ ಆಗುತ್ತೆ. ಯಾಕೆಂದರೆ ನಮ್ಮ ಅಕ್ಕೂರಿನ ಆಸ್ಪತ್ರೆ ನೋಡಿದ್ರೆ ನೀವು 1 ಕೋಟಿ ವೆಚ್ಚದಲ್ಲಿ ಖರ್ಚು ಮಾಡಿ ಆಸ್ಪತ್ರೆ ನಿರ್ಮೂಲನೆ ಮಾಡಿದ್ದಾರೆ. ಅದನ್ನು ಯಾರೂ ಮರೆಯೋಕ್ಕಾಗಲ್ಲ ಈ ಉದ್ದೇಶ. ಇನ್ನೊಂದು, ಹಳ್ಳಿ ಹಳ್ಳಿಗಳಲ್ಲೂ 2010ನೇ ಇಸ್ವಿಯಿಂದ ಯಾವ ರೋಡ್ ಕೂಡ ಆಗಿರಲಿಲ್ಲ, ಎಲ್ಲ ಜಲ್ಲಿಕಲ್ ರೋಡು. ಈ ಅಂಬಳಹಳ್ಳಿನೇ ತಗೊಳ್ಳಿ, ಜಲ್ಲಿಕಲ್ ರೋಡ್ ಇತ್ತು, ತಾರಾಯಿತು ಕುಮಾರಣ್ಣ ಬಂದಮೇಲೆ. ಇವಾಗ್ಲೂ ಹೇಳ್ತೀನಿ, ಆ ಬಾಣ್ಗಳಿ ಕೆರೆ ಇದೆ ನೋಡಿ, ಅದು ಬಾಣ್ಗಳಿ ಕೆರೆಗೆ ನೈಟ್ ಟೈಮು ಕಾಣಿಸ್ತಿರಲಿಲ್ಲ ಕೆಲವ್ರಿಗೆ, ಯಾಕೆಂದರೆ ಎಕ್ಸೆಲ್ ಇಲ್ಲೆಲ್ಲ ಓಡಾಡೋದು. ಇವಾಗ ಇದು ಕೋಲ್ ಕಂಬಗಳು ಹಾಕಿದ್ದಾರೆ, ಯಾಕೆ ಹೇಳಿ? ಸೇಫ್ಟಿ.
ಜನಗಳ ಅಕಸ್ಮಾತ್ ಮಿಸ್ ಆಗಿಬಿದ್ರು ನೀರು ಬೀಳ್ತಾರೆ, ಪ್ರಾಣ ಹೋದ್ರೆ ಯಾರು ಕಾಪಾಡ್ತಾರೆ? ಅದು ಕುಮಾರಣ್ಣ ಬಂದ್ ಮಾಡಿದ್ಕೇನೆ ಇವತ್ತು ಆ ಕೆಲಸ ಆಗಿದೆ. ಅಣ್ಣ, ಇಲ್ಲಿಂದ 30 ಕಿಲೋಮೀಟರ್ ಆಗಲ್ಲ, ನಮ್ಮ ಜಿಲ್ಲೆಲೇ ಇದ್ದಾರೆ. ಏನಿದ್ರು 30 ನಿಮಿಷದಲ್ಲ ಅವ್ರ ಮನೆ ಹತ್ರ ಹೋದ್ರೆ ಏನೇ ಇದ್ರು ಹೇಳ್ತಾರೆ. ಇಲ್ಲಿಂದ 30 ನಿಮಿಷ ಅಷ್ಟೇ. ಅದು ಅವರು ನಮ್ಮ ಜಿಲ್ಲೆಯಲ್ಲೇ ಇದ್ದಾರೆ, ಬೇರೆ ಕಡೆ ಎಲ್ಲೂ ಇಲ್ಲ.
ನಿಖಿಲ್ ಕುಮಾರಸ್ವಾಮಿ ಅವರು 100ಕ್ಕೆ 100 ಈ ಭಾಗದಲ್ಲಿ ಗೆಲ್ತಾರೆ. 20,000 ಮತ ಲೀಡಿನ ಅಂತರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ತಾರೆ.
ಹೆಂಗೆ ಹೇಳ್ತಾರೆ ಅಣ್ಣ, 20,000 ಮತಗಳ ಅಂತರದಲ್ಲೇ ಗೆಲ್ತಾರೆ?
ಜನ ಸ್ಪಂದಿಸ್ತಾರೆ. ಆಮ್ಯಾಕೆ ಕುಮಾರಣ್ಣ ವ್ಯಕ್ತಿತ್ವ ದೇವೇಗೌಡರು ಸಾಹೇಬರು ಬಂದಿದ್ರಲ್ಲ, ಜನ ಹೆಂಗಿದ್ರು ನಿಮಗೆ ಈಗ ಸುತ್ತ ಊರು ನೀವು ಇಲ್ಲೆಲ್ಲ ನೋಡಿದಿರಲ್ಲ, ನಿಮಗೆ ಗೊತ್ತಿರ್ಬೋದು. ಯೂತು ನಾವು ಹುಡುಗರು ಯೂತ್ಗೆ ನಾವು ಮಾಡಬೇಕು ಅಂತಿದ್ದೀವಿ, ಗೆದ್ದೇ ಗೆಲ್ತಾರೆ. ಆಮೇಲೆ ಇನ್ನೊಂದು ಕಣ್ಣು ಮುಚ್ಕೊಂಡು ಬೆಕ್ಕು ಹಾಲು ಕುಡಿತಾ ಇದ್ರೆ ಅದು ಬೆಕ್ಕು ಅಂದ್ಕೊಂಡಿರ್ತದೆ, ಅದು ಯಾರಿಗೂ ಗೊತ್ತಿಲ್ಲ ಅಂತ.
ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ಗೆದ್ರೆ ಚನ್ನಪಟ್ಟಣ ಸಮಗ್ರ ಅಭಿವೃದ್ಧಿ ಕಾಣ್ತದೆ ಅಂತ ನಿಮ್ಗೆ ವಿಶ್ವಾಸ ಇದೆಯಾ?
ಹಂಗೆ 100ಕ್ಕೆ 100 ವಿಶ್ವಾಸ ಅದೇ, ಗೆದ್ದೇ ಗೆಲ್ತಾರೆ. ಆಮೇಲೆ ಈ ನಮ್ಮದು ಮುಖ್ಯ ರಸ್ತೆ ಕೊಪ್ಪ, ಆ ರಸ್ತೆ ಆಗದೆ, ಸ್ಕೂಲ್ಗಳು, ಆರೋಗ್ಯ ಕೇಂದ್ರ ಎಲ್ಲ ಆಗದೆ.
ಅದಕ್ಕೆಲ್ಲ ಕುಮಾರಸ್ವಾಮಿ ಅವರು ಕಾರಣ ಅಂತ ನೀವು ಹೇಳ್ತೀರಿ.
ಕುಮಾರಸ್ವಾಮಿ ಅವ್ರ ಕಾರಣ.
Thanks.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.